ಎ ಪಿ ಉಸ್ತಾದ್ ಅವ್ರದ್ದು ಒಂದು ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ನನ್ನ ಚೀಫ್ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ರು ಆ ಕಾರ್ಯಕ್ರಮ ಕಾರ್ಯಕ್ರಮದವರು ನೋಟಿಸ್ ಬಂದಿರೋದು ಬಂದಿರೋದು ಗೊತ್ತಿಲ್ಲ ಲೋಕಾಯುಕ್ತದಲ್ಲಿ ಇದೇ ಕೇಸ್ ನಂದು ನೋಟಿಸ್ ಬಂದಿರೋದು ನನ್ಗೆ ಗೊತ್ತಿಲ್ಲ ನೀವು ಹೇಳ್ತಾ ನನ್ಗೆ ಗೊತ್ತಿಲ್ಲ ನಾನು ಕೇಳಿದ್ದೀನಿ ಕೊಡಲೇಬೇಕು ನೋಟಿಸ್ ಅಟೆಂಡ್ ಆಗ್ಲೇಬೇಕು ನೋಟಿಸ್ ರೋಟೀನ್ ಅದು ನೋಟಿಸ್ ಕೊಡೋದು ರೋಟೀನ್ ಅದು ಆ್ಯಕ್ಚುಲ್ ಇ ಅವರು ಇ ಅವರು ಎ ಸಿ ಪಿಗೆ ಫಾರ್ವರ್ಡ್ ಮಾಡಿದ್ರು ಕೇಸ್ ಎ ಸಿ ಪಿ ರದ್ದಾದ್ಮೇಲೆ ಈಗ ಲೋಕಯುಕ್ತಕ್ಕೆ ಬಂದಿದೆ ಆ ಇನ್ಕಮಿಂದ ಇನ್ಕಮ್ ಇಂದ ಆದಾಯ ಜಾಸ್ತಿ ಅಂತ ಹೇಳ್ಬಿಟ್ಟು ಅದು ನಡೀತಾ ಇದೆ ಲೋಕಯುಕ್ತ ನಡೀತ ನೋಟಿಸ್ ಬಂದಿರೋದು ಗೊತ್ತಿಲ್ಲ ನಮಗೆ ನೋಟಿಸ್ ಬಂದರೆ ಹೋಗಲೇಬೇಕಿಲ್ಲ ನಾವು ಚುನಾವಣೆ ಅದೀಗ ನಿಮ್ಮ ಮತ್ತೆ ಕುಮಾರಸ್ವಾಮಿ ಅವರು ಯೂಸ್ ಮಾಡಿದ್ದಾರೆ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು ನಾನು ಜಮೀರ್ ಮತ್ತು ನಾಲ್ಕು ಜನರು ಒಟ್ಟಿಗೆ ಇದ್ದಿದ್ದು ನನ್ನ ಜೀವನದ ದೊಡ್ಡ ದುರಂತದ ದಿನಗಳವು ಮತ್ತೆ ಅದೊಂದು ಕೆಸರಿದ್ದ ಹಾಗೆ ಅಂತ ಹೇಳಿದ್ದಾರೆ ಮತ್ತೆ ಪಂಚರ್ ಹಾಕುವವರು ಪಂಚರ್ ಹಾಕಿ ಮತ್ತೆ ಇದು ಗುಜರಿ ಅಂಗಡಿ ಇದು ಮಾಡಿಕೊಂಡು ದೇವೇಗೌಡರ ಕುಟುಂಬ ಖರೀದಿ ಮಾಡಿ ನಾನು ದೇವೇಗೌಡರು ಕುಟುಂಬ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ ಕುಮಾರಸ್ವಾಮಿ ಅವರು ಮುಸಲ್ಮಾನ್ ಓಟ್ ನನಗೆ ಬೇಕಾಗಿಲ್ಲ ಮುಸಲ್ಮಾನ್ ಸಮಾಜ ಮುಸಲ್ಮಾನು ನಾನು ಅವ್ರ ಹೋಗಂಗೂ ಇಲ್ಲ ನಾನು ಅವ್ರ ಓಟ್ ಹೋಗಿ ಕೇಳೋಕ್ಕೂ ಇಲ್ಲ ನನ್ನ ಮುಸ್ಲಿಮ್ ಓಟ್ ಬೇಕಾಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದೆ ಅದು ವೀಡಿಯೋ ಸಮೇತ ನಾನು ತೋರಿಸಿದ್ದೆ ನಾನು ಆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ನಾನು ಹೇಳಿದ್ದೆವು ನೀವು ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳ್ಬಿಟ್ಟು ನೀವು ಈಗ ಮುಸಲ್ಮಾನನ್ನ ದುಡ್ಡು ಕೊಟ್ಟು ಕೊಡ್ತಾ ಇದ್ದಿಲ್ಲ ಎಷ್ಟು ಮಟ್ಟಿಗೆ ಸರಿ ಅದು ಏನು ತಿಳ್ಕೊಂಡಿದ್ದೀರಾ ಮುಸಲ್ಮಾನ್ ನೆನ್ನೆ ಅವ್ರು ಹೇಳಿದ್ದಾರೆ ಮುಸಲ್ಮಾನ್ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅಂತ ಇಲ್ಲಿ ಲಘುವಾಗಿ ಮಾತಾಡಿದ್ದಾರೆ ಮುಸಲ್ಮಾನ್ ಸಮಾಜ ಬಗ್ಗೆ ಅದು ಪಂಚರ್ ಆಗೋರು ವೆಲ್ಡಿಂಗ್ ಮಾಡೋರು ಅಥವಾ ಏನಿಗೆ ಹೋಗಲಿ ಮಾತಾ ಕೇಳ್ತೀರಾ ನೀವು ನಾನು ಅದು ನನ್ನ ಪ್ರಶ್ನೆ ನೆನ್ನೆನೂ ಹೇಳಿದ್ದಾರೆ ಅವರು ವೆಲ್ಡಿಂಗ್ ಮಾಡೋರು ಪಂಚರ್ ಹಾಕೋರು ಎಲ್ಲ ಆಯ್ತಪ್ಪ ನಮ್ಮ ಸಮಾಜ ಭಾಳ ಬಡ್ತನ ಕೂಲಿ ಮಾಡೋರು ವೆಲ್ಡಿಂಗ್ ಮಾಡೋರು ಪಂಚರ್ ಮಾಡೋರು ನಾವೆಲ್ಲ ನೀವು ಹೋಗಿ ಅವ್ರು ಏನಿಗೆ ಓಟ್ ಇದ್ದೀರಾ ನೀವು ಅದು ನನ್ನ ಪ್ರಶ್ನೆ ಕುಮಾರಸ್ವಾಮಿಗೆ ಅದೇ ಪ್ರಶ್ನೆ ನಂದು ಈಗ ಅವರೇ ಓಟ್ ಬೇಡ ಅಂತ ಹೇಳ್ದಾದಮೇಲೆ ನಾವು ಹೆಂಗೆ ಓಟ್ ಕೊಡೋದು ನಾವು ಆಮೇಲೆ ನೆನ್ನೆನೂ ಹೇಳೋದಾಗತ್ತೆ ಇರಲಿಲ್ಲ ಅವ್ರು ಕುಮಾರಸ್ವಾಮಿ ಅವ್ರನ್ನ ನೆನ್ನೆನೂ ಹೇಳಿದ್ದಾರೆ ಅವರು ಮುಸಲ್ಮಾನ್ ಸಮಾಜ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಹೌದು ಸ್ವಾಮಿ ನಾವು ಭಾಳ ಬಡ್ತಾನೆ ಪಂಚರ್ ಹಾಕೋರೆ ವೆಲ್ಡಿಂಗ್ ಮಾಡೋರೆ ಕೂಲಿ ಮಾಡೋರು ಮತ್ತೆ ಏನು ಅಗತ್ಯ ಏನಿದೆ ನಿಮಗೆ ಮಾಧ್ಯಮದಲ್ಲಿ ಏನಂತ ಹೇಳಿದ್ರು ಯೋಗೇಶ್ ಅವರು ಜಮೀರವ್ರು ಬಂದಿದ್ದು ಅನುಕೂಲ ಆಯಿತು ಹೇಳಿಕೆಯಿಂದ ಎಲ್ಲರೂ ನಷ್ಟವೂ ಆಗಿರ್ಬೋದು ಅಂತ ಹೇಳಿದ್ದಾರೆ ಪ್ಲಸ್ ಪ್ಲಸ್ ಆಗಿದೆ ಫಸ್ಟ್ ಪ್ಲಸ್ ಅಂತ ಹೇಳಿದ್ರು ಜಮೀರವ್ರು ಬಂದಾದ್ಮೇಲೆ ನಮ್ಗೆ ಇಲ್ಲಿ ಪ್ಲಸ್ ಆಗಿದೆ ಸ್ವಲ್ಪ ಇದು ಹೇಳಿಕೆಯಿಂದ ಇದಾಗಿದೆ ನಾನು ಹೇಳ್ತಾ ಇದ್ದೀನಿ ಬರ್ದಿಕ್ಕೊಳ್ಳಿ ಇವತ್ತು ಏನೇನು ಆಗಲ್ಲ ಚನ್ನಪಟ್ಟಣದಲ್ಲಿ ಮೂರು ದಿನ ನಾನು ಪ್ರಚಾರ ಮಾಡಿದ್ದೀನಿ ಯೋಗೇಶ್ ಅವರು ಇಪ್ಪತ್ತು ಸಾವಿರ ಅಂತರದಲ್ಲಿ ಯೋಗೇಶ್ ಅವರು ಗೆಲ್ತಾರೆ ಬರ್ದಿಕ್ಕೊಳಿದ್ರು ಬರ್ದಿಕ್ಕೊಳಿದ್ರು ಈಗ ಕುಮಾರಸ್ವಾಮಿ ಯಾವ ತನ ಸತ್ಯನ ಹೇಳಿದ್ದಾರೆ ಮುಂಚೆನೆ ಅವ್ರ ಹೆಸರು ಏನಿಟ್ಟಿದ್ದಾರೆ ಯು ಟರ್ನ್ ಕುಮಾರಸ್ವಾಮಿ ಯಾವಾಗ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಟರ್ನ್ ಅವರು ನಮ್ಗೆ ಅದು ಅಭ್ಯಾಸ ಇಲ್ಲ ನಮ್ಗೆ ನಾವೇನು ಸತ್ಯ ಇದೆ ಅದೇ ಹೇಳಿದ್ ನಾವು ಈಗ ಕುಮಾರಸ್ವಾಮಿ ಎಲ್ಲ ಗೊತ್ತಿದ್ದಾಗೆ ಯು ಟನ್ ಕುಮಾರಸ್ವಾಮಿ ಅಂತಾರೆ ನೋಡ್ರಿ ವೈಯಕ್ತಿಕ ಆಗಿ ನಾನು ಕುಮಾರಸ್ವಾಮಿಗೆ ಮಾಡಿರೋದು ನನ್ನ ವಕಲಿಗರ ಸಮಾಜ ಬಗ್ಗೆ ಬಹಳ ನನ್ನ ಗೌರವ ಆಮೇಲೆ ಇಲ್ಲಿ ಕೇಳಿ ನಾನು ಬೆಳೆದಿರೋದು ಕುಮಾರಸ್ವಾಮಿಗೆ ಗೊತ್ತಿದೆ ನಾನು ಕುಮಾರಸ್ವಾಮಿ ಜೊತೆ ಜನತಾದಲ್ಲಿ ಬಂದಿದ್ದು ನಾನು ಮುಂಚೆ ಇದ್ದಿದ್ದು ಕಾಂಗ್ರೆಸ್ ಅಲ್ಲಿ ನಾನು ಜನತಾದಲ್ಲಿ ಬರಕ್ ಕಾಣಾನೆ ಆದಿ ಚಿಂಚುರಿಗಿರಿ ದೊಡ್ಡ ಸ್ವಾಮೀಜಿಗಳು ನನ್ನ ಮಟ್ಟದ ಅಲ್ಲಿ ಮಟ್ಟದಲ್ಲಿ ಬೆಳೆದಿರೋದು ನಾನು ಆದಿ ಚಿನ್ ಚಿಂದಿರಿ ಮೆಟ್ ಮಠದಲ್ಲಿ ಬೆಳೆದವನು ನಾನು ಈಗಲೂ ಶೇಖರ್ ಸ್ವಾಮೀಜಿ ಅಂತ ಇದ್ದಾರೆ ಹೋಗಿ ಹೇಳು ಹೇಳಿ ಸ್ವಾಮೀಜಿ ಬೆಂಗಳೂರು ಬಂದರೆ ದೊಡ್ಡ ಸ್ವಾಮೀಜಿಗಳು ನಾನು ಪ್ರತಿ ಶನಿವಾರ ಸ್ವಾಮೀಜಿ ಜೊತೆ ಬೆಳಗಿಂದ ಸಂಜೆ ಹನ್ನೆರಡು ಗಂಟೆ ಮಲ್ಗುವರೆಗೂ ನನ್ನ ಮಠದಲ್ಲಿ ಹೇಳ್ತಾ ಇದ್ದೆ ನಾನು ಅಲ್ಲಿ ನಾನು ನನ್ನ ಮಠದಲ್ಲಿ ಬೆಳೆದಿರೋದು ಕುಮಾರಸ್ವಾಮಿ ಗೊತ್ತಿದೆ ಕೇಳಿ ಸತ್ಯನ ಇಲ್ಲ ಜಮೀರ್ ಅವ್ರು ಹೇಳಿದ್ದಾರೆ ಇದು ಕುಮಾರಸ್ವಾಮಿ ಅವ್ರನ್ನ ಕೇಳಿದು ಈಗ ನನ್ನ ಪಕ್ಷಕ್ಕೆ ಕಳಿಸಿದನೇ ದೊಡ್ಡ ಗುರುಗಳನ್ನೇ ನಂದು ನನ್ರಿ ಅವ್ರು ಯಾರು ಹೇಳ್ತಾರ ಬಿಡ್ತಾರ ನಂದು ನಾನು ಹೇಳಿದೆ ಅಧ್ಯಕ್ಷ ಅವ್ರ ಅವ್ರ ಅಭಿಪ್ರಾಯ ಹೇಳ್ತಾರೆ ಅಧ್ಯಕ್ಷ ಹೇಳಿದಾರೆ ಏನಂತ ಹೇಳಿದಾರೆ ಅಧ್ಯಕ್ಷ ಹೇಳಿದ್ ನಾನು ಹೇಳಿ ನೀವ್ ಹೇಳ್ತಾರ ಈಗ ಮಾಧ್ಯಮದ ಅಧ್ಯಕ್ಷ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದ್ದೀನಿ ಅಧ್ಯಕ್ಷ ಏನಂದ್ರು ಅವ್ರಿಬ್ರು ಸ್ನೇಹಿತರು ಅವ್ರು ಏನ್ ಹೇಳ್ತಾರ ಗೊತ್ತಿಲ್ಲ ಆ ಹೇಳಿಕೆ ನೋಡಿದೀನಿ ಇದು ಹೇಳಿಕೆ ನಾನು ನೋಡಿದ್ದೀನಿ ನನ್ ಗೊತ್ತಿಲ್ಲ ನನ್ ಗೊತ್ತಿಲ್ಲ ಇವತ್ತು ನೋಡಿ ಹೇಳ್ತೀನಿ სპორტთა ცენტრი იოਗੇშვარი იოਗੇშვარიო